ಆ ದಿನ ನಾನು ಮನೆಯಲ್ಲಿ ಅಡುಗೆ ಮಾಡುತ್ತಿರುವಾಗ ನನ್ನ ಸೊಸೆಯ ಫೋನಿಗೆ ಒಂದು ಕರೆ ಬಂತು. ಅವಳು ಆಗ ಸ್ನಾನಕ್ಕೆ ಹೋಗಿದ್ದಳು. ಸರಿ, ಯಾರಿರಬಹುದು ಎಂದು ನಾನು ಹೋಗಿ ನೋಡಿದಾಗ ದೊಡ್ಡ ಆಘಾತವೇ ಆಯಿತು. ಯಾಕೆಂದರೆ ಆ ಕಾಲ್ ಮಾಡುತ್ತಿದ್ದವರ ಹೆಸರನ್ನು ನೋಡಿ ಬೆಚ್ಚಿಬಿದ್ದೆ. ಕಾರಣ, ಫೋನ್ ಮಾಡುತ್ತಿದ್ದವರು ಐದು ವರ್ಷಗಳ ಹಿಂದೆ ತೀರಿಕೊಂಡಿದ್ದ ನನ್ನ ಗಂಡನದ್ದಾಗಿತ್ತು, ಗೋಪಾಲ್ ರಾವ್. ನಾನು ಅದನ್ನು ನೋಡಿ ಗಾಬರಿಯಿಂದ ನಿಂತಿದ್ದೆ. ಅಷ್ಟರಲ್ಲಿ ನನ್ನ ಸೊಸೆ ರಾಶಿ ಸ್ನಾನ ಮುಗಿಸಿಕೊಂಡು ಬಂದಳು. ಫೋನನ್ನು ನೋಡಿದ ಅವಳ ಮುಖದಲ್ಲಿ ವಿಚಿತ್ರ ಬದಲಾವಣೆಗಳು ಕಂಡವು. ಅದು ಯಾವ ರೀತಿ ಎಂದರೆ ನಾನು ಎಂದಿಗೂ ಮರೆಯುವುದಕ್ಕೆ ಸಾಧ್ಯವೇ ಇಲ್ಲದಂತಹ ಬದಲಾವಣೆಗಳು. ಜೊತೆಗೆ ಅವಳ ಮುಖದಲ್ಲಿ ಗಾಬರಿ, ಆಶ್ಚರ್ಯ ಎಲ್ಲವೂ ಎದ್ದು ಕಾಣುತ್ತಿತ್ತು. ಆಗ ನನಗೆ ಪೂರ್ತಿ ಅರ್ಥವಾಯಿತು. ಕಳೆದ ಐದು ತಿಂಗಳಿಂದ ಏನು ನಡೆಯುತ್ತಿದೆಯೋ ಅದು ಆಕಸ್ಮಿಕವಲ್ಲ, ಅದೊಂದು ಪೂರ್ವಪರ ಯೋಜನೆಯ ಪಿತೂರಿಯಾಗಿತ್ತು. ನನ್ನ ಗಂಡನ ಆಸ್ತಿ, ದುಡ್ಡು ಎಲ್ಲವನ್ನು ಸೊಸೆ ಕಬಳಿಸಲು ಅವಳು ಈ ಎಲ್ಲ ಯೋಜನೆ ನಡೆಸಲಾಗಿತ್ತು. ಈ ಪಿತೂರಿ ಇಷ್ಟು ಶಕ್ತಿಶಾಲಿಯಾಗಿದೆ ಎಂದು ನನಗೆ ಆಗ ತಿಳಿದಿರಲಿಲ್ಲ ಮತ್ತು ಅದನ್ನು ಎದುರಿಸಲು ನಾನು ಎಷ್ಟು ಕಷ್ಟಪಟ್ಟು ಕೆಲಸ ಮಾಡಬೇಕಾಗುತ್ತದೋ. ನನ್ನ ಹೆಸರು ಮಮತಾ ರಾವ್. ನನಗೆ ಈಗ ಅರವತ್ತ್ಮೂರು ವರ್ಷ. ನಾನು ಒಂದು ಸರ್ಕಾರಿ ಕೆಲಸವನ್ನು ಮಾಡುತ್ತಿದ್ದೆ. ಈಗ ಅದರಿಂದ ನಿವೃತ್ತಿ ಹೊಂದಿದ್ದೇನೆ. ಈಗ ನನಗೆ ನನ್ನ ಮನೆಯೇ ಪ್ರಪಂಚವಾಗಿದೆ. ನನ್ನ ಗಂಡ I T B T ಕಂಪನಿಯಲ್ಲಿ ಕೆಲಸ ಮಾಡುತ್ತಿದ್ದರು. ನಮ್ಮಿಬ್ಬರಿಗೆ ಒಬ್ಬ ಮಗ ಇದ್ದ. ಅವನ ಹೆಸರು ಸೂರಜ್. ಈಗ ಅವನಿಗೆ ಮೂವತ್ತಾರು ವರ್ಷ. ಈಗ ಅವನು ಕೂಡ ಚಿಕ್ಕದೊಂದು ಕಂಪನಿ ನಡೆಸುತ್ತಿದ್ದಾನೆ. ನನ್ನ ಗಂಡ ಸಾಕಷ್ಟು ಹಣವನ್ನು ಸಂಪಾದಿಸಿದ್ದರು ಮತ್ತು ಪೆನ್ಷನ್ ಕೂಡ ಬರುತ್ತಿತ್ತು. ಆದರೆ ಅವರು ಅದನ್ನೆಲ್ಲ ಬಿಟ್ಟು ನಮ್ಮಿಂದ ದೂರ ಹೋಗಿಬಿಟ್ಟರು. ನನ್ನ ಗಂಡ ನಮ್ಮನ್ನೆಲ್ಲ ಬಿಟ್ಟು ಅಗಲಿದಾಗ ನನ್ನ ಬದುಕು ನರಕದಂತೆ ಕಾಣಿಸಿತು. ಆದರೂ ಆಗ ನಾನು ನನಗೆ ಧೈರ್ಯ ತೆಗೆದುಕೊಂಡು ನನ್ನ ಮುಂದಿನ ಕೆಲಸದ ಜವಾಬ್ದಾರಿಗಳೇನು, ಅವುಗಳನ್ನು ನಾನು ಹೇಗಾದರೂ ಮಾಡಿ ನಿಭಾಯಿಸಲೇಬೇಕು ಎಂದು ತೀರ್ಮಾನ ಮಾಡಿದೆ. ನನ್ನ ಮಗನ ಮದುವೆಯನ್ನು ರಾಶಿ ಎನ್ನುವ ಹುಡುಗಿಯ ಜೊತೆ ಮಾಡಲಾಯಿತು. ಅವಳು ಸಿನಿಮಾ ನಟ ನಟಿಯರಿಗೆ ಮೇಕಪ್ ಮಾಡುವ ಕೆಲಸ ಮಾಡುತ್ತಿದ್ದಳು. ಅವಳು ಕೂಡ ನೋಡಲು ಸಿನಿಮಾ ನಟಿಯರಂತೆ ಕಾಣುತ್ತಿದ್ದಳು. ಅಷ್ಟೇ ಮಾಡ್ರನ್ ಆಗಿ ಇದ್ದಳು. ಅವಳು ಈಗಿನ ಕಾಲದ ಹುಡುಗಿ. ಅವರೆಲ್ಲ ಹೀಗೆ ಇರುತ್ತಾರೆ ಎಂದು ನಾನು ಸಹ ಅಂದುಕೊಂಡೆ. ಇವರ ಇಬ್ಬರ ಮದುವೆಯಾಗಿ ಎರಡು ವರ್ಷಕ್ಕೆ ಒಂದು ಹೆಣ್ಣು ಮಗು ಕೂಡ ಹುಟ್ಟಿತು. ನನ್ನ ರಿಟೈರ್ಮೆಂಟ್ ಆದ ಮೇಲೆ ನಾನು ಮನೆಯಲ್ಲಿ ಇದ್ದು ಅಡುಗೆಯಿಂದ ಹಿಡಿದು ಎಲ್ಲ ಕೆಲಸವನ್ನು ಮಾಡುತ್ತಿದ್ದೆ. ಜೊತೆಗೆ ಮೊಮ್ಮಗಳನ್ನು ನೋಡಿಕೊಳ್ಳುತ್ತಿದ್ದೆ. ಕೆಲ ದಿನಗಳ ನಂತರ ನನ್ನ ಮಗ, ಅಮ್ಮ, ನಾನು ನನ್ನ ಬಿಸ್ನೆಸ್ಸನ್ನು ಇನ್ನೂ ದೊಡ್ಡ ಮಟ್ಟದಲ್ಲಿ ಮಾಡಬೇಕು ಅಂತ ಆಸೆ ಪಡ್ತಿದ್ದೇನೆ. ಆದರೆ ಅದಕ್ಕೆ ಸ್ವಲ್ಪ ದುಡ್ಡು ಖರ್ಚಾಗುತ್ತದೆ. ನನ್ನ ಬಳಿ ಈಗ ಅಷ್ಟೊಂದು ಹಣ ಇಲ್ಲ. ಅಪ್ಪನ ಫಂಡ್ ದುಡ್ಡು ನಲವತ್ತು ಲಕ್ಷವನ್ನು ನೀವು ನನಗೆ ಕೊಡಿ ಎಂದು ಕೇಳಿದ. ನಾನು ಅವನು ಹೇಳಿದ್ದನ್ನು ಕೇಳಿ ಏನನ್ನು ಯೋಚಿಸದೆ ನನ್ನ ಗಂಡ ಕಷ್ಟಪಟ್ಟು ದುಡಿದ ಹಣವನ್ನೆಲ್ಲ ನನ್ನ ಮಗನಿಗೆ ಕೊಟ್ಟೆ. ಯಾಕೆಂದರೆ ಅವನು ನನ್ನ ಮಗ. ಅವರ ತಂದೆ ಆ ಹಣವನ್ನು ನನ್ನ ಮುಂದಿನ ಜೀವನಕ್ಕೆ ಅಂತ ಸೇಫ್ ಆಗಿ ಇಟ್ಟಿದ್ದರು. ಆದರೆ ನನ್ನ ಜೊತೆ ನನ್ನ ಮಗ ಇರುವಾಗ ಮತ್ತು ನನ್ನ ನಂತರ ದುಡ್ಡು ಸಹ ಕೊನೆಗೆ ಅವನಿಗೆ ಸೇರಬೇಕಲ್ಲವೇ ಎಂದುಕೊಂಡು ನಾನು ಆ ಹಣವನ್ನೆಲ್ಲ ಅವನಿಗೆ ಕೊಟ್ಟೆ. ಆದರೆ ಅದಾದ ಎರಡು ವರ್ಷಗಳಲ್ಲಿ ಮನೆಯವರ ವಾತಾವರಣ ಮತ್ತು ಮನೆಯ ವಾತಾವರಣ ಪೂರ್ತಿ ಬದಲಾಗಿ ಹೋಗಿತ್ತು.
ದಿನಗಳು ಉರುಳುತ್ತಿದ್ದಂತೆ ನನ್ನ ಮಗ ನನ್ನ ಜೊತೆ ಇತ್ತೀಚೆಗೆ ಮಾತನಾಡುವುದನ್ನು ಕಡಿಮೆ ಮಾಡಿಬಿಟ್ಟಿದ್ದ. ರಾಶಿ ಕೂಡ ನನ್ನ ಜೊತೆ ಮುಂಚಿನ ತರಹ ಮಾತಾಡ್ತಾ ಇರಲಿಲ್ಲ, ಕೆಲಸದಲ್ಲಿ ಸಹಾಯ ಮಾಡ್ತಾನೂ ಇರಲಿಲ್ಲ. ಆಗ ನಾನು ಅಂದುಕೊಂಡೆ, ಈಗ ನನಗೆ ವಯಸ್ಸಾಗಿದೆ, ಇದೆಲ್ಲ ಜನ್ರೇಷನ್ ಗ್ಯಾಪ್, ಅದಕ್ಕಾಗಿ ನನಗೆ ಇವರ ಜೊತೆ ಸ್ವಲ್ಪ ಅಡ್ಜಸ್ಟ್ ಆಗಲು ಸಾಧ್ಯವಾಗುತ್ತಿಲ್ಲ, ನನ್ನದೇ ತಪ್ಪಿರಬಹುದು ಅಂದುಕೊಂಡೆ. ಆ ದಿನ ಬುಧವಾರವಾಗಿತ್ತು. ಸೂರಜ್ ಕೂಡ ಆ ದಿನ ಆಫೀಸ್ನಿಂದ ಬೇಗ ಮನೆಗೆ ಬಂದಿದ್ದ. ನನ್ನ ಮೊಮ್ಮಗಳು ಹಾಗೂ ಸೊಸೆ ಇಬ್ಬರು ಟೇಬಲ್ ಮೇಲೆ ಕುಳಿತಿದ್ದರು. ನಾನು ಮಾಡಿದ್ದ ಅಡಿಗೆಯನ್ನು ಡೈನಿಂಗ್ ಟೇಬಲ್ ಮೇಲೆ ತಂದು ಇಟ್ಟಿದ್ದೆ. ಆಗ ತಕ್ಷಣ ರಾಶಿಯ ಫೋನ್ ರಿಂಗಾಗತೊಡಗಿತು. ಆ ಫೋನಿನಲ್ಲಿ ದೊಡ್ಡ ದೊಡ್ಡ ಅಕ್ಷರದಿಂದ ಗೋಪಾಲ್ ರಾವ್ ಎನ್ನುವ ಹೆಸರು ನನಗೆ ಕಾಣಿಸಿತು. ಅದನ್ನು ನೋಡುತ್ತಿದ್ದಂತೆ ನನ್ನ ಕೈಯಲ್ಲಿದ್ದ ಪಾತ್ರೆ ಕೈತಪ್ಪಿ ಕೆಳಗೆ ಬಿತ್ತು ಮತ್ತು ನನ್ನ ಎದೆ ಬಡಿತ ಜೋರಾಗಿ ಹೊಡೆದುಕೊಳ್ಳಲು ಶುರು ಮಾಡಿತು. ನಾನು ಎದೆ ಹಿಡಿದುಕೊಂಡು ಮತ್ತೆ ಆ ಫೋನ್ನ ಕಡೆ ನೋಡಿದೆ, ಒಂದು ವೇಳೆ ನಾನು ತಪ್ಪಾಗಿ ನೋಡಿರಬೇಕು ಎಂದು. ಆದರೆ ನನಗೆ ಈಗ ಸ್ಪಷ್ಟವಾಗಿ ಕಾಣುತ್ತಿತ್ತು ಆ ಹೆಸರು ಗೋಪಾಲ್ ರಾವ್ ಎಂದು. ಆಗ ನಾನು ತಕ್ಷಣ, ಇದೇನಿದು, ಇದರಲ್ಲಿ ನನ್ನ ಗಂಡನ ಹೆಸರು ಬರುತ್ತಿದೆ ಎಂದು ಕೇಳಿದೆ. ಆಗ ನನ್ನ ಮೈಯೆಲ್ಲ ನಡುಗುತ್ತಿತ್ತು. ತಕ್ಷಣ ರಾಶಿ ಮೊಬೈಲನ್ನು ಕೈಗೆ ತೆಗೆದುಕೊಂಡಳು ಮತ್ತು ಆಫ್ ಮಾಡಿದಳು ಮತ್ತು ಅವಳು ಕೂಡ ಗಾಬರಿ ಪಟ್ಟುಕೊಂಡು ಬೆವರುತ್ತಿದ್ದಳು. ಆಗ ಹೇಳಿದಳು, ಏನಿಲ್ಲ ಅತ್ತೆ, ಅದು ಮಿಸ್ಸಾಗಿ ಆ ನಂಬರ್. ಆಗ ನಾನು ಜೋರಾದ ಧ್ವನಿಯಲ್ಲಿ, ನನ್ನ ಗಂಡ ತೀರಿಕೊಂಡು ಐದು ವರ್ಷಗಳಾಗಿವೆ, ಇಷ್ಟು ದಿನಗಳಾದ ಮೇಲೆ ಅವರ ಹೆಸರು ನಿನ್ನ ಫೋನ್ನಲ್ಲಿ ಹೇಗೆ ಬರುತ್ತದೆ ಎಂದಾಗ ಸೂರಜ್, ಅಮ್ಮ ಏನೋ ಪ್ರಾಬ್ಲಮ್ ಆಗಿರಬೇಕು, ಇಲ್ಲ ಗೂಗಲಲ್ಲಿರೋ ಅಕೌಂಟ ಕಾಂಟ್ಯಾಕ್ಟ್ಸ್ ನಂಬರ್ ಸೇವ್ ಆಗಿರಬೇಕು, ಒಂದೊಂದು ಸಾರಿ ಈ ರೀತಿ ಮಿಸ್ಸಾಗಿ ಬಂದ್ಬಿಡುತ್ತೆ ಎಂದು ಹೇಳಿದ. ಆದರೆ ನನಗೆ ಅವರ ಮಾತಿನ ಮೇಲೆ ನಂಬಿಕೆ ಬರಲಿಲ್ಲ. ನನ್ನ ಕೈಗಳು ಈಗಲೂ ನಡುಗುತ್ತಿದ್ದವು. ನಿನ್ನ ತಂದೆ ತೀರಿಕೊಂಡ ಕೆಲವೇ ದಿನಗಳಲ್ಲಿ ಅವರ ಫೋನ್ ಕೆಟ್ಟು ಹೋಗಿತ್ತು. ನಾನೇ ಸ್ವತಃ ಆ ಸಿಮ್ನ ಏರ್ಟೆಲ್ ಕಂಪನಿಗೆ ಹೋಗಿ ಕೊಟ್ಟು ಬಂದಿದ್ದೇನೆ ಎಂದು ಹೇಳುತ್ತಿದ್ದಾಗ ಸೊಸೆ ತನ್ನ ಕೈಯಲ್ಲಿದ್ದ ಫೋನನ್ನು ಮುಚ್ಚಿಕೊಳ್ಳುತ್ತಾ, ಅಮ್ಮ ನೀವು ತಪ್ಪು ತಿಳಿದುಕೊಳ್ಳಬೇಡಿ, ಟೆಲಿಕಾಲಿಂಗ್ನಲ್ಲಿ ಕೆಲಸ ಮಾಡುತ್ತಿದ್ದ ಒಬ್ಬ ಹುಡುಗ ನನಗೆ ಪದೇ ಪದೇ ಕ್ರೆಡಿಟ್ ಕಾರ್ಡ್ ವಿಷಯವಾಗಿ ಫೋನ್ ಮಾಡ್ತಿದ್ದ. ಅವನ ಹಿಂಸೆ ತಾಳಲಾರದೆ ನಾನು ಅವನ ಹೆಸರನ್ನು ಮಾವನ ಹೆಸರಿನಲ್ಲಿ ಸೇವ್ ಮಾಡಿಕೊಂಡಿದ್ದೆ. ಯಾಕಂದರೆ ಅವನು ಫೋನ್ ಮಾಡಿದಾಗೆಲ್ಲ ನಂಬರ್ ಗೊತ್ತಾಗುವುದಿಲ್ಲ, ಈ ರೀತಿ ಹೆಸರು ಸೇವ್ ಮಾಡಿದರೆ ತಕ್ಷಣ ಗೊತ್ತಾಗುತ್ತದೆ ಅಂತ ಹೇಳಿದ್ಲು. ಆದರೆ ನನಗೆ ಅವರ ಮಾತಿನ ಮೇಲೆ ನಂಬಿಕೆ ಇರಲಿಲ್ಲ. ಆದರೂ ಆ ಸಮಯದಲ್ಲಿ ನಾನು ಸುಮ್ಮನಾದೆ. ನಂತರ ಎಲ್ಲರೂ ಊಟ ಮಾಡಿ ಹೋಗಿ ಮಲಗಿಕೊಂಡ್ರು. ನಾನು ಕೂಡ ನನ್ನ ರೂಮಿಗೆ ಹೋಗಿ ಮಲಗಲು ಪ್ರಯತ್ನಪಟ್ಟೆ. ಆದರೆ ಯಾಕೋ ನಿದ್ದೆಯೇ ಬರಲಿಲ್ಲ. ಆಗ ನಾನು ಹಾಸಿಗೆ ಮೇಲಿಂದ ಎದ್ದು ಗೋಡೆಗೆ ನೇತು ಹಾಕಿದ್ದ ನನ್ನ ಗಂಡನ ಫೋಟೋವನ್ನು ನೋಡುತ್ತಾ, ನಿಮ್ಮ ಫೋನ್ ನಂಬರ್ ರಾಶಿಯ ಫೋನ್ನಲ್ಲಿ ಹೇಗೆ ಬರುತ್ತದೆ ಎಂದು ನಾನು ಆ ಫೋಟೋ ಬಳಿ ನಿಂತು ಪ್ರಶ್ನೆ ಕೇಳುತ್ತಿದ್ದೆ. ಆಗ ನನಗೆ ರಾಶಿ ನಾಲ್ಕೈದು ತಿಂಗಳುಗಳಿಂದ ವಿಚಿತ್ರವಾಗಿ ನಡೆದುಕೊಳ್ಳುತ್ತಿದ್ದ ಘಟನೆಗಳು ನೆನಪಿಗೆ ಬಂದವು. ನಾಲ್ಕೈದು ತಿಂಗಳಿಂದ ರಾಶಿಗೆ ಯಾವುದಾದರೂ ಫೋನ್ ಬಂದರೆ ಅವಳು ತಕ್ಷಣ ರೂಮಿಗೆ ಹೋಗಿ ಅಲ್ಲಿ ಮಾತ್ರ ಮಾತನಾಡುತ್ತಿದ್ದಳು. ಕೆಲವೊಮ್ಮೆ ಟೆರಸ್ಗೆ ಹೋಗಿ ಮಾತನಾಡುತ್ತಿದ್ಲು. ಅದು ತುಂಬ ನಿಧಾನವಾಗಿ ಯಾರಿಗೂ ಕೇಳಿಸದಂತೆ ಮಾತನಾಡುತ್ತಿದ್ದುದನ್ನು ನಾನು ಗಮನಿಸಿದ್ದೆ.
ಹೀಗೆ ಒಂದು ದಿನ ನನ್ನ ಸೊಸೆ ರಾಶಿ, ಅಮ್ಮ ನನಗೆ ಸ್ವಲ್ಪ ಬ್ಯಾಂಕಿನಲ್ಲಿ ಕೆಲಸವಿದೆ, ಹೋಗಿ ಬರ್ತೀನಿ ಅಂತ ಹೇಳಿದ್ಲು. ಆಗ ನಾನು ಕೂಡ ನಿನ್ನ ಜೊತೆ ಬರ್ತೀನಿ, ನನಗೂ ಸ್ವಲ್ಪ ಬ್ಯಾಂಕಲ್ಲಿ ಕೆಲಸ ಇದೆ ಅಂದಾಗ ಅವಳು ಹೇಳಿದ್ಲು, ಬೇಡ ಅತ್ತೆ, ಬ್ಯಾಂಕಲ್ಲಿ ತುಂಬ ಜನ ಜಾಸ್ತಿ ಇರ್ತಾರೆ, ಕ್ಯೂನಲ್ಲಿ ನಿಂತ್ಕೋಬೇಕಾಗುತ್ತೆ. ನಾನು ಮತ್ತು ಸೂರಜ್ ಕಂಪನಿಗೆ ಸಂಬಂಧಿಸಿದ ಅಕೌಂಟನ್ನು ಚೆಕ್ ಮಾಡೋಕೆ ಹೋಗ್ತಿದ್ದೇವೆ, ಈಗ ನಿಮ್ಮನ್ನು ಕರ್ಕೊಂಡು ಹೋಗೋದಿಕ್ಕೆ ಆಗಲ್ಲ ಅಂತ ಹೇಳ್ತಾಳೆ. ಆಗ ನನಗೆ ನಿಜವಾಗಿ ಅವಳ ಮೇಲೆ ಅನುಮಾನ ಬರುತ್ತೆ. ಮಾರನೇ ದಿನ ರಾಶಿ ತನ್ನ ಫೋನನ್ನು ಟೇಬಲ್ ಮೇಲೆ ಇಟ್ಟು ಸ್ನಾನಕ್ಕೆ ಹೋಗಿದ್ಲು. ಆಗ ನನ್ನ ಮಗ ಇನ್ನೂ ಎದ್ದಿರಲಿಲ್ಲ. ನನಗೆ ತಕ್ಷಣ ಆ ಫೋನಿನ ಮೇಲೆ ಕುತೂಹಲ ಹೆಚ್ಚಾಗಿತ್ತು ಮತ್ತು ಅದಕ್ಕೆ ಮೆಸೇಜ್ಗಳು ಒಂದರ ಹಿಂದೆ ಒಂದು ಬರುತ್ತಿದ್ದವು. ನಾನು ಅದನ್ನು ತೆಗೆದುಕೊಂಡು ನೋಡಿದಾಗ ಒಂದೇ ನಂಬರ್ನಿಂದ ಸುಮಾರು ಹತ್ತರಿಂದ ಹದಿನೈದು ಮಿಸ್ ಕಾಲ್ ಬಂದಿದ್ದವು. ಅವೆಲ್ಲ ನನ್ನ ಗಂಡ ಗೋಪಾಲರಾವ್ ಎಂಬ ಹೆಸರಿನಿಂದ ಇತ್ತು. ಆಗ ನನ್ನ ಮೈ ನಡುಗಲು ಶುರುವಾಯಿತು. ನಾನು ತಕ್ಷಣ ವಾಟ್ಸಪ್ನಲ್ಲಿದ್ದ ಮೆಸೇಜನ್ನು ಓಪನ್ ಮಾಡಿದೆ. ಗೋಪಾಲರಾವ್ ಎಂಬ ಹೆಸರಿನ ಮೆಸೇಜ್ನಲ್ಲಿ ಈ ರೀತಿ ಇತ್ತು: ನಿಮ್ಮ ಬ್ಯಾಂಕ್ನ ತಿಂಗಳ ಇ ಎಂ ಐ ಕಟ್ಟುವ ದಿನಾಂಕ ಹತ್ತಿರ ಬಂದಿದೆ, ದಯವಿಟ್ಟು ಅದನ್ನು ಚೆಕ್ ಮಾಡಿ ಪಾವತಿಸಿಕೊಳ್ಳಿ ಎಂದು. ಆಗ ನನಗೆ ಅದನ್ನು ನೋಡಿ ಸ್ವಲ್ಪ ಗಾಬರಿಯಾಯಿತು. ಯಾಕಂದರೆ ರಾಶಿ ಬ್ಯಾಂಕ್ನಲ್ಲೇನಾದರೂ ಲೋನ್ ತೆಗೆದುಕೊಂಡಿದ್ದಾಳಾ ಅಂತ ಯೋಚನೆ ಮಾಡುತ್ತಿದ್ದಾಗ ಅವಳು ಬಾತ್ರೂಮಿನಿಂದ ಹೊರಗೆ ಬರುವ ಶಬ್ದವಾಯಿತು. ತಕ್ಷಣ ನಾನು ಆ ಫೋನನ್ನು ಅಲ್ಲಿ ಇಟ್ಟು ಅಡುಗೆ ಮನೆಗೆ ಹೊರಟು ಹೋದೆ. ನಂತರ ನನಗೆ ಈ ವಿಷಯವಾಗಿ ಏನು ಮಾಡಬೇಕೆಂದೇ ತೋಚಲಿಲ್ಲ. ಈ ವಿಷಯವನ್ನು ಯಾರ ಜೊತೆಯಾದರೂ ಹೇಳಿಕೊಳ್ಳಬೇಕು ಅನ್ನಿಸ್ತಿತ್ತು. ಆದರೆ ಯಾರ ಜೊತೆ ಹೇಳಿಕೊಳ್ಳಲಿ? ಸೂರಜ್ ಬಳಿ ವಿಷಯವನ್ನು ಮಾತನಾಡಿದರೆ ಅವನು ಕೂಡ ತನ್ನ ಹೆಂಡತಿಗೆ ಸಪೋರ್ಟ್ ಮಾಡುತ್ತಾನೆ ಎಂದು ತಿಳಿದು ಆಗ ತಕ್ಷಣ ನನಗೆ ನೆನಪಿಗೆ ಬಂದಿದ್ದು ನನ್ನ ಫ್ರೆಂಡ್ ಸರಳ. ಅವಳು ನಮ್ಮ ಪಕ್ಕದ ರಸ್ತೆಯಲ್ಲಿ ಇದ್ದಳು. ಅವಳು ಇಂತಹ ವಿಷಯಗಳಲ್ಲಿ ತುಂಬ ಜಾಣೆ. ಆದ್ದರಿಂದ ನಾನು ಈಗಲೇ ಅವಳ ಮನೆಗೆ ಹೋಗಿ ನಡೆದ ಎಲ್ಲ ವಿಷಯವನ್ನು ಹೇಳಿಕೊಂಡೆ. ಅವಳು ಕೂಡ ಇದನ್ನೆಲ್ಲ ಕೇಳಿ ಗಾಬರಿಯಾದಳು. ಸತ್ತು ಹೋಗಿರುವವರ ಫೋನ್ನಿಂದ ಕಾಲ್ ಹೇಗೆ ಬರುತ್ತದೆ? ಒಂದು ವೇಳೆ ಮಿಸ್ಸಾಗಿ ಆ ಹೆಸರನ್ನು ಬೇರೆ ಯಾರಿಗೋ ಸೇವ್ ಮಾಡಿರಬೇಕು, ಇಲ್ಲದಿದ್ದರೆ ಆ ಹೆಸರನ್ನು ಯಾರೋ ಬಳಸುತ್ತಿರಬೇಕು. ನಿನ್ನ ಗಂಡನ ಹೆಸರನ್ನು ಯಾರೋ ದುರುಪಯೋಗಪಡಿಸಿಕೊಳ್ಳುತ್ತಿದ್ದಾರೆ ಎಂದು ಇದರ ಅರ್ಥ ಎಂದಳು. ಇಲ್ಲವೇ ನಿನ್ನ ಗಂಡನ ಹೆಸರಿನಲ್ಲಿ ಲೋನ್ ತೆಗೆದುಕೊಂಡಿರಬೇಕು. ಒಟ್ಟಿನಲ್ಲಿ ದುಡ್ಡಿಗೋಸ್ಕರ ನಿನ್ನ ಗಂಡನ ಫೋನ್ ನಂಬರನ್ನು ಬಳಸಿಕೊಳ್ಳುತ್ತಿದ್ದಾರೆ ಎಂದು ನನಗೆ ಅನಿಸುತ್ತಿದೆ ಎಂದಳು. ನಿನಗೆ ಇದರ ಬಗ್ಗೆ ಗೊತ್ತಾಗಬೇಕು ಅಂತ ಅಂದರೆ ಗೋಪಾಲರಾವ್ ಅವರ ಹೆಸರಿನಲ್ಲಿ ಯಾವುದಾದರೂ ಡೂಪ್ಲಿಕೇಟ್ ಸಿಮ್ ತೆಗೆದುಕೊಂಡಿದ್ದಾರಾ ಎಂದು ತಿಳಿದುಕೊಳ್ಳಬೇಕು ಎಂದು ಹೇಳಿದಳು. ಆಗ ನನಗೆ ಸ್ವಲ್ಪ ಗಾಬರಿಯಾಯಿತು. ಇದನ್ನು ನಾನು ಹೇಗೆ ವಿಚಾರಿಸಬೇಕು ಎಂದು ಅವಳನ್ನು ಕೇಳಿದಾಗ ಸರಳ ಹೇಳಿದಳು, ನೀನು ನಿನ್ನ ಗಂಡನ ಆಧಾರ್ ಕಾರ್ಡ್ ಹಾಗೂ ಮರಣ ಪ್ರಮಾಣ ಪತ್ರವನ್ನು ತೆಗೆದುಕೊಂಡು ಏರ್ಟೆಲ್ ಆಫೀಸಿಗೆ ಹೋಗಿ ಅಲ್ಲಿ ವಿಚಾರಿಸು ಅಂತ ಹೇಳಿದಳು. ಒಂದು ಕ್ಷಣ ಇದನ್ನೆಲ್ಲ ಕೇಳಿದಾಗ ನನ್ನ ಸೊಸೆ ರಾಶಿ ಒಂದು ವೇಳೆ ನನಗೆ ದ್ರೋಹ ಮಾಡುತ್ತಿರಬಹುದು ಎಂದುಕೊಂಡೆ. ನಂತರ ನನ್ನ ಗೆಳತಿ ಸರಳ ಹೇಳಿದಂತೆ ಬೆಳಗ್ಗೆ ತಿಂಡಿ ತಿಂದ ನಂತರ ನನ್ನ ಸೊಸೆಯ ಬಳಿ ನಾನು ಸ್ವಲ್ಪ ಮಾರ್ಕೆಟ್ಗೆ ಹೋಗಿ ಬರುತ್ತೇನೆ, ತರಕಾರಿಗಳನ್ನು ತರಬೇಕು ಎಂದು ಹೇಳಿ ಹೊರಟೆ. ನಾನು ನಂತರ ಸೀದಾ ಏರ್ಟೆಲ್ ಆಫೀಸಿಗೆ ಹೋಗಿ ನನ್ನ ಗಂಡ ಐದು ವರ್ಷಗಳ ಹಿಂದೆ ತೀರಿಕೊಂಡಿದ್ದಾರೆ, ನನಗೆ ನನ್ನ ಗಂಡನ ಹೆಸರಿನಲ್ಲಿ ಒಂದು ಸಿಮ್ ಕಾರ್ಡ್ ಆಕ್ಟಿವ್ ಆಗಿದೆ ಎಂದು ಅನುಮಾನ ಇದೆ ಎಂದಾಗ ಅವರು ಚೆಕ್ ಮಾಡಿ ಈ ಹೆಸರಿನಲ್ಲಿ ಯಾವುದೇ ಸಿಮ್ ಆಕ್ಟಿವ್ ಆಗಿಲ್ಲ ಎಂದು ಹೇಳಿದರು. ನಾನು ನಂತರ ಮನೆಗೆ ಬಂದೆ. ಸೂರಜ್ ಅದಾಗಲೇ ಕೆಲಸ ಮುಗಿಸಿಕೊಂಡು ಮನೆಗೆ ಬಂದಿದ್ದ. ಆಗ ನಾನು ಅವನ ಬಳಿ ನಿಧಾನವಾಗಿ, ಸೂರಜ್, ನೀನು ನಿನ್ನ ಕಂಪನಿಗಾಗಿ ಯಾವುದಾದರೂ ಬ್ಯಾಂಕಿನಲ್ಲಿ ಲೋನ್ ತೆಗೆದುಕೊಂಡಿದ್ದೀಯಾ ಎಂದು ಕೇಳಿದೆ. ಆಗ ಅವನು ಸ್ವಲ್ಪ ಭಯಗೊಂಡಂತೆ ಕಾಣಿಸಿತು. ಅಮ್ಮ, ನೀನೇ ನನಗೆ ಅಪ್ಪನ ದುಡ್ಡನ್ನು ಕೊಟ್ಟಿದ್ದೀಯಾ, ನಾನು ಅದರಿಂದಲೇ ಆಫೀಸ್ನ ನಡೆಸುತ್ತಿದ್ದೇನೆ. ಕಂಪನಿ ಅಂತ ಅಂದ ಮೇಲೆ ಸ್ವಲ್ಪ ಹೆಚ್ಚು ಕಡಿಮೆ ಆಗೋದು ಸಹಜ. ನಾನು ಅದನ್ನು ಹೇಗೋ ಮ್ಯಾನೇಜ್ ಮಾಡಿಕೊಂಡು ಹೋಗುತ್ತಿದ್ದೇನೆ ಎಂದು ಹೇಳಿದನೇ ಹೊರತು ನಾನು ಲೋನ್ ತೆಗೆದುಕೊಂಡಿದ್ದೀಯಾ ಎಂದು ಕೇಳಿದ ಪ್ರಶ್ನೆಗೆ ಅವನು ಯಾವುದೇ ಉತ್ತರ ನೀಡಲಿಲ್ಲ. ಆಗ ನಾನು ತಕ್ಷಣ ಸರಳ ಅವರ ಮಗ ಬ್ಯಾಂಕಿನಲ್ಲಿ ಕೆಲಸ ಮಾಡುತ್ತಿರುವುದು ನೆನಪಾಗಿ ಮತ್ತೆ ನಾನು ಸರಳ ಮನೆಗೆ ಹೋದೆ. ಅವಳ ಮಗನ ಬಳಿ ನಡೆದ ಎಲ್ಲ ವಿಷಯವನ್ನು ಬಿಡಿಸಿ ಹೇಳಿದೆ. ಆಗ ಅವನು, ಆಂಟಿ, ಇದು ದೊಡ್ಡ ಅಪರಾಧವೇ ಸರಿ, ನಿಮ್ಮ ಗಂಡನ ಐಡೆಂಟಿಟಿ ಉಪಯೋಗಿಸಿಕೊಂಡು ಯಾರೋ ತಪ್ಪು ಕೆಲಸ ಮಾಡುತ್ತಿದ್ದಾರೆ, ಅದನ್ನು ನೀವು ತಿಳಿದುಕೊಳ್ಳಲೇಬೇಕು ಅಂತ ಅಂದರೆ ನಿಮ್ಮ ಬಳಿ ಆಂಡ್ರಾಯ್ಡ್ ಫೋನ್ ಇದೆಯಾ ಎಂದು ಕೇಳಿದ. ಆಗ ನಾನು ಹೌದು ಇದೆ ಎಂದೆ. ಮತ್ತು ನನಗೆ ಫೋನ್ ಮಾಡಲು ಮತ್ತು ವಾಟ್ಸಪ್ನಲ್ಲಿ ಕೇವಲ ಮೆಸೇಜ್ ಕಳಿಸುವುದು ಮಾತ್ರ ಬರುತ್ತದೆ ಎಂದು ಹೇಳಿದೆ. ನೀವು ನಿಮ್ಮ ಮನೆಯಲ್ಲಿ ಎಲ್ಲಿಯಾದರೂ ಯಾವುದಾದರೂ ಅನುಮಾನ ಬರುವಂಥ ಪತ್ರ ಕಾಣಿಸಿದರೆ ಅಥವಾ ವಸ್ತು ಕಾಣಿಸಿಕೊಂಡರೆ ತಕ್ಷಣ ನೀವು ಅದರ ಫೋಟೋವನ್ನು ನಿಮ್ಮ ಮೊಬೈಲ್ನಲ್ಲಿ ತೆಗೆದುಕೊಂಡು ಇಟ್ಟುಕೊಳ್ಳಿ ಎಂದು ಹೇಳಿ ಅವನು ತಿಳಿಸಿದ. ನಂತರ ನಾನು ಅವನಿಗೆ thanks ಹೇಳಿ ಅಲ್ಲಿಂದ ಹೊರಟು ಬಂದೆ. ಸಾಯಂಕಾಲ ರಾಶಿ ಹಾಗೂ ಸೂರಜ್ ಫ್ರೆಂಡ್ ಬರ್ತ್ಡೇ ಪಾರ್ಟಿ ಇದೆ, ಬರೋದು ಲೇಟಾಗುತ್ತೆ ಅಂತ ಹೇಳಿ ಮನೆಯಿಂದ ಹೊರಟು ಹೋದರು. ಮೊಮ್ಮಗಳು ಮನೆಯಲ್ಲಿ ಆಟವಾಡುತ್ತಿದ್ದಳು. ಆಗ ನನಗೆ ಸುಮಾರು ಮೂರು ಗಂಟೆಗಳ ಕಾಲಾವಕಾಶ ಸಿಕ್ಕಿತು. ತಕ್ಷಣ ನಾನು ನನ್ನ ರೂಮಿಗೆ ಹೋದೆ. ನನ್ನ ಕಬೋರ್ಡ್ನಲ್ಲಿ ಇದ್ದ ಮುಖ್ಯವಾದ ಡಾಕ್ಯುಮೆಂಟ್ಗಳನ್ನು ಚೆಕ್ ಮಾಡಿದೆ. ಆದರೆ ಅಲ್ಲಿ ನನ್ನ ಗಂಡನ ಒರಿಜಿನಲ್ ಆಧಾರ್ ಕಾರ್ಡ್ ಇರಲಿಲ್ಲ. ನಾನು ಅದೇ ಫೈಲ್ನಲ್ಲಿ ಭದ್ರವಾಗಿ ಇಟ್ಟಿದ್ದೆ. ಹಾಗಾದರೆ ಒರಿಜಿನಲ್ ಆಧಾರ್ ಕಾರ್ಡನ್ನು ಯಾರು ತೆಗೆದುಕೊಂಡರು? ನನ್ನ ಮಗ ಸೂರಜ್ ಅಥವಾ ಸೊಸೆ ರಾಶಿನಾ ಎಂದು ಯೋಚನೆ ಮಾಡುತ್ತಾ ನಾನು ಮಗನ ರೂಮಿಗೆ ಹೋಗಿ ಅವರ ಕಬೋರ್ಡನ್ನು ಚೆಕ್ ಮಾಡಿದೆ. ಅಲ್ಲಿ ಸೂರಜ್ ಕೆಲವು ಕಂಪನಿಯ ಡಾಕ್ಯುಮೆಂಟ್ಸ್ಗಳನ್ನು ಇಟ್ಟಿದ್ದ. ಅದರಲ್ಲಿ ಒಂದು ಬ್ಯಾಂಕ್ ಸ್ಟೇಟ್ಮೆಂಟ್ ಕೂಡ ಇತ್ತು. ಆ ಸ್ಟೇಟ್ಮೆಂಟ್ ನನ್ನ ಗಂಡನ ಹೆಸರಿನಲ್ಲಿ ಇತ್ತು ಮತ್ತು ಆ ಬ್ಯಾಂಕ್ನಿಂದ ಸಾಕಷ್ಟು ಮೊತ್ತ ಟ್ರಾನ್ಸಾಕ್ಷನ್ ಆಗಿತ್ತು. ಅದು ತಿಂಗಳು ತಿಂಗಳು ಬ್ಯಾಂಕಿಗೆ ಪಾವತಿಸಬೇಕಾದ ಹಣದ ದಾಖಲೆಯ ಪತ್ರವಾಗಿತ್ತು. ಆಗ ನಾನು ತಕ್ಷಣ ನನ್ನ ಗೆಳತಿಯ ಮಗ ಹೇಳಿದಂತೆ ಅದರ ಫೋಟೋವನ್ನು ತೆಗೆದುಕೊಂಡೆ ಮತ್ತು ಪಕ್ಕದಲ್ಲಿದ್ದ ಇನ್ನೊಂದು ಫೈಲನ್ನು ಕೂಡ ಓಪನ್ ಮಾಡಿ ನೋಡಿದೆ. ಅದರಲ್ಲಿದ್ದ ಪತ್ರ ಓದುತ್ತಿದ್ದಂತೆ ನನ್ನ ದೇಹ ಬೆವರಲು ಶುರುವಾಯಿತು. ಅದು ನನ್ನ ಮನೆಯ ಬಾಡಿಗೆಯ ಅಗ್ರಿಮೆಂಟ್ ಪೇಪರ್ ಆಗಿತ್ತು. ಆದರೆ ಇದನ್ನು ಯಾರು ಮಾಡಿದ್ದಾರೆ? ನಾನು ಯಾರಿಗೂ ಕೂಡ ಅದನ್ನು ಬಾಡಿಗೆ ಕೊಟ್ಟಿಲ್ಲ.
ಅಗ್ರಿಮೆಂಟ್ ಕೊನೆಯಲ್ಲಿ ನನ್ನ ಗಂಡ ಗೋಪಾಲ್ರಾವ್ ಅವರ ಸಿಗ್ನೇಚರ್ ಕೂಡ ಇತ್ತು. ಅದು ನನ್ನ ಗಂಡನದೇ ಸಿಗ್ನೇಚರ್ ಆಗಿತ್ತು. ಆದರೆ ಅದನ್ನು ನಕಲು ಮಾಡಲಾಗಿತ್ತು. ಅವರು ಐದು ವರ್ಷಗಳ ಹಿಂದೆಯೇ ತೀರಿಕೊಂಡಿದ್ದರು. ಈ ಅಗ್ರಿಮೆಂಟನ್ನು ಒಂದು ವರ್ಷದ ಹಿಂದೆ ಮಾಡಲಾಗಿದೆ. ಯಾರೋ ತಿಳಿದವರೇ ನನ್ನ ಗಂಡನ ಸಹಿಯನ್ನು ನಕಲು ಮಾಡಿ ಈ ರೀತಿ ಅಗ್ರಿಮೆಂಟ್ ಪೇಪರ್ಗಳನ್ನು ಸೃಷ್ಟಿಸಿದ್ದಾರೆ ಎಂದು ತಿಳಿದು ಆ ಎಲ್ಲ ಪೇಪರ್ಗಳ ಫೋಟೋವನ್ನು ನನ್ನ ಮೊಬೈಲ್ನಲ್ಲಿ ತೆಗೆದುಕೊಂಡೆ. ನಂತರ ನಾನು ಆ ಫೈಲ್ಗಳನ್ನೆಲ್ಲ ಕಬೋರ್ಡ್ ಒಳಗೆ ಇಡುವಾಗ ಅದರಲ್ಲಿ ಇನ್ನೊಂದು ಪೇಪರ್ ಕಾಣಿಸಿತು. ಅದು ಒಂದು ಫೈನಾನ್ಸ್ ಕಂಪನಿಯಿಂದ ಹದಿನೈದು ಲಕ್ಷ ಸಾಲ ತೆಗೆದುಕೊಂಡಿರುವುದಾಗಿತ್ತು. ಅದು ನನ್ನ ಸೊಸೆ ರಾಶಿ ಹೆಸರಿನಲ್ಲಿ ಇತ್ತು. ನಂತರ ನನ್ನ ಎಲ್ಲ ಪ್ರಾಪರ್ಟಿಯನ್ನು ನಾನು ನನ್ನ ಮಗ ಹಾಗೂ ಸೊಸೆ ಹೆಸರಿಗೆ ಮಾಡಿದ್ದೇನೆ ಎನ್ನುವಂತೆ ಹಾಗೂ ಅವರಿಗೆ ಈ ಎಲ್ಲ ಪ್ರಾಪರ್ಟಿಯನ್ನು ಮಾರುವ ಹಾಗೂ ತಮ್ಮ ಹೆಸರಿಗೆ ಮಾಡಿಕೊಳ್ಳುವ ಪವರ್ ಆಫ್ ಅಟಾರ್ನಿಯನ್ನು ಕೊಟ್ಟಿರುವಂತೆ ಕಾಗದ ಪತ್ರಗಳು ಅದಾಗಲೇ ರೆಡಿಯಾಗಿದ್ದವು. ಆದರೆ ನಾನು ಈ ರೀತಿಯ ಯಾವುದೇ ಪತ್ರಕ್ಕೆ ಸಹಿ ಹಾಕಿರಲಿಲ್ಲ. ಪವರ್ ಆಫ್ ಅಟಾರ್ನಿಯನ್ನು ಅವರಿಗೆ ಕೊಟ್ಟಿರಲಿಲ್ಲ. ಆದರೆ ಇದೆಲ್ಲವನ್ನು ನೋಡಿ ನಾನು ಕುಸಿದು ಹೋಗಿದ್ದೆ. ತಕ್ಷಣ ನಾನು ಅದೆಲ್ಲದರ ಫೋಟೋವನ್ನು ತೆಗೆದುಕೊಂಡು ಮೊದಲು ಆ ಫೈಲ್ ಹೇಗಿತ್ತು ಹಾಗೆ ಜೋಡಿಸಿ ಇಟ್ಟುಬಿಟ್ಟೆ. ನಂತರ ನಾನು ನನ್ನ ರೂಮಿಗೆ ಬಂದು ಕುಳಿತುಕೊಂಡೆ. ನನಗೆ ಇನ್ನೂ ಕೂಡ ಇದೆಲ್ಲವನ್ನ ಯೋಚಿಸಿ ಅದರಿಂದ ಸುಧಾರಿಸಿಕೊಳ್ಳಲು ಸಾಧ್ಯವಾಗುತ್ತಿರಲಿಲ್ಲ. ಮತ್ತು ನನ್ನ ಮಗ ಮತ್ತು ಸೊಸೆ ನನ್ನ ಗಂಡನ ಹೆಸರನ್ನು ಬಳಸಿಕೊಂಡು ಈ ರೀತಿ ನಕಲಿ ಪತ್ರಗಳನ್ನು ಸೃಷ್ಟಿ ಮಾಡಿ ಮೋಸ ಮಾಡುತ್ತಿರುವುದನ್ನು ನೆನೆಸಿಕೊಂಡು ಒಮ್ಮೆ ಜೋರಾಗಿ ಅತ್ತು ಬಿಟ್ಟೆ. ನಂತರ ನಾನು ತಡ ಮಾಡದೆ ಸರಳ ಮನೆಗೆ ಹೋಗಿ ಅವಳ ಮಗನಿಗೆ ನಾನು ತೆಗೆದಿದ್ದ ಎಲ್ಲ ಫೋಟೋವನ್ನು ತೋರಿಸಿದೆ. ಈ ವಿಷಯ ತುಂಬ ಸೀರಿಯಸ್ ಆಗಿದೆ ಆಂಟಿ, ನೀವು ಈಗಲೇ ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಡಬೇಕು ಎಂದು ಹೇಳಿದ. ಆಗ ನಾನು, ಅದು ಹೇಗೆ ಸಾಧ್ಯ ಮಗನೇ, ಅವನು ನನ್ನ ಮಗ, ಅವನನ್ನು ಜೈಲಿಗೆ ಕಳಿಸುವುದು ನನಗೆ ಖಂಡಿತ ಇಷ್ಟ ಇಲ್ಲ. ಆದರೆ ನಾನು ಅವನಿಗೆ ಈ ರೀತಿ ಮಾಡಿರುವುದಕ್ಕೆ ಸರಿಯಾಗಿ ಪಾಠ ಕಲಿಸಬೇಕು ಎಂದು ಹೇಳಿದೆ ಮತ್ತು ಇದೆಲ್ಲವನ್ನ ಹೇಗಾದರೂ ತಡೆಯಬೇಕು ಎಂದು ಹೇಳಿದೆ. ಆಗ ಅವನು, ಹಾಗಾದರೆ ಆಂಟಿ, ನೀವು ಒಬ್ಬ ಒಳ್ಳೆಯ ವಕೀಲರನ್ನ ಹಿಡಿಯಬೇಕು, ಆಗ ಮಾತ್ರ ನೀವು ಇದೆಲ್ಲದಕ್ಕೆ ಪರಿಹಾರ ಕಂಡುಕೊಳ್ಳಬಹುದು ಎಂದು ಹೇಳಿದ. ನಾನು ಕೂಡ ಅವನು ಹೇಳಿದಂತೆ ಒಬ್ಬ ಒಳ್ಳೆಯ ವಕೀಲರನ್ನು ನೇಮಿಸಿಕೊಳ್ಳಲು ಒಪ್ಪಿಕೊಂಡೆ ಮತ್ತು ಗುರುವಾರದ ದಿನ ಎಲ್ ಐ ಸಿ ಆಫೀಸಿಗೆ ಹೋಗಿ ನನ್ನ ಗಂಡನ ಹೆಸರಿನಲ್ಲಿದ್ದ ಎಲ್ ಐ ಸಿ ಪಾಲಿಸಿಗಳ ಬಗ್ಗೆ ವಿಚಾರಿಸಿದೆ. ಯಾರಾದರೂ ಇದನ್ನು ಕ್ಲೇಮ್ ಮಾಡಲು ಇಲ್ಲಿಗೆ ಬಂದಿದ್ದಾರಾ ಎಂದು ಸಿಬ್ಬಂದಿಯ ಬಳಿ ಕೇಳಿದೆ. ಆಗ ಎಲ್ ಐ ಸಿ ಆಫೀಸಿನ ಸಿಬ್ಬಂದಿ ಹೇಳಿದರು, ಹೌದು ಮೇಡಮ್, ಎರಡು ತಿಂಗಳ ಹಿಂದೆ ನಾನು ಗೋಪಾಲರಾವ್ ಅವರ ಸೊಸೆ ರಾಶಿ ಎಂದು ಒಬ್ಬ ಹೆಣ್ಣು ಮಗಳು ಬಂದಿದ್ದಳು ಮತ್ತು ಗೋಪಾಲರಾವ್ ಅವರ ಹೆಸರಿನಲ್ಲಿರುವ ಎಲ್ ಐ ಸಿ ಪಾಲಿಸಿಗಳನ್ನು ಕ್ಲೇಮ್ ಮಾಡಿ ಎಂದು ಕೇಳಿದಳು. ಆದರೆ ನಾವು ಆಗುವುದಿಲ್ಲ ಎಂದು ಹೇಳಿ ಕಳಿಸಿದೆವು. ಯಾಕೆಂದರೆ ಗೋಪಾಲರಾವ್ ಅವರು ನಾಮಿನಿಯನ್ನು ಅವರ ಹೆಂಡತಿ ಅಂದರೆ ನಿಮ್ಮ ಹೆಸರಿನಲ್ಲಿ ಬರೆಸಿದ್ದರು ಎಂದು ಹೇಳಿದರು. ಆಗ ನಾನು ಸರಿ ಎಂದು, ಇನ್ನು ಮುಂದೆ ಯಾರಾದರೂ ಈ ರೀತಿ ಹೇಳಿಕೊಂಡು ಬಂದರೆ ನೀವು ತಕ್ಷಣ ನನಗೆ ಫೋನ್ ಮಾಡಿ ಎಂದು ಹೇಳಿ ನನ್ನ ಫೋನ್ ನಂಬರನ್ನು ಕೊಟ್ಟು ಬಂದೆ. ನಂತರ ಏರ್ಟೆಲ್ ಆಫೀಸಿಗೆ ಹೋಗಿ ನನ್ನ ಗಂಡನ ಸಿಮ್ ಆಕ್ಟಿವ್ ಆಗಿರುವುದನ್ನು ಖಚಿತಪಡಿಸಿಕೊಂಡೆ. ನಾನು ಒಬ್ಬ ವಕೀಲರನ್ನು ಭೇಟಿಯಾಗಿ ನಡೆದ ಎಲ್ಲ ವಿಷಯವನ್ನು ಹೇಳಿದೆ. ಆಗ ಅವರು, ಇದೆಲ್ಲವೂ ಸತ್ಯ ಎಂದು ಸಾಬೀತಾದರೆ ನಿಮ್ಮ ಮಗ ಮತ್ತು ಸೊಸೆ ಸುಮಾರು ಆರರಿಂದ ಏಳು ವರ್ಷ ಜೈಲಿನಲ್ಲಿ ಶಿಕ್ಷೆ ಅನುಭವಿಸಬೇಕಾಗುತ್ತದೆ ಎಂದು ವಕೀಲರು ಹೇಳಿದರು.
ಆದರೆ ನನ್ನ ಮಗನ ಮೇಲೆ ಪೊಲೀಸ್ ಕಂಪ್ಲೇಂಟ್ ಕೊಡಲು ನನಗೆ ಇಷ್ಟವಿರಲಿಲ್ಲ. ಆದರೆ ಒಂದಂತೂ ನಾನು ಅವನಿಗೆ ಅರ್ಥ ಮಾಡಿಸಬೇಕಾಗಿತ್ತು. ಅವನ ತಾಯಿ ಕೈಲಾಗದವಳು ಅಲ್ಲ ಮತ್ತು ಅವನು ಮಾಡುತ್ತಿರುವುದು ತಪ್ಪು ಎಂದು ಅವನಿಗೆ ಅರ್ಥ ಮಾಡಿಸಬೇಕಿತ್ತು. ಅದಕ್ಕಾಗಿ ನಾನು ಸಂಜೆ ಮಗ ಮತ್ತು ಸೊಸೆಯ ಬಳಿ ನಿಮ್ಮ ತಂದೆ ತೀರಿಕೊಂಡ ನಂತರ ಮನೆಯಲ್ಲಿ ಶುಭ ಕಾರ್ಯವನ್ನು ಮಾಡಿಲ್ಲ, ಹಾಗಾಗಿ ಸಂಬಂಧಿಕರನ್ನೆಲ್ಲ ಕರೆಸಿ ಒಂದು ಔತಣಕೂಟವನ್ನು ಏರ್ಪಡಿಸಬೇಕು ಅಂತ ಅಂದುಕೊಂಡಿದ್ದೇನೆ ಎಂದು ಹೇಳಿದೆ. ಆಗ ಅವರು ಕೂಡ ಅದಕ್ಕೆ ಒಪ್ಪಿಕೊಂಡರು. ನಾನು ನನ್ನ ಸೊಸೆ ರಾಶಿ ತಂದೆ ತಾಯಿಯನ್ನು ಕರೆಸಬೇಕು ಎಂದುಕೊಂಡೆ. ಸಾಯಂಕಾಲ ನನ್ನ ಮಗ ಕೆಲಸ ಮುಗಿಸಿಕೊಂಡು ಮನೆಗೆ ಬಂದಾಗ ಅವನನ್ನು ಕೇಳಿದೆ, ನಿನಗೆ ಗೊತ್ತಾ, ನಿನ್ನ ಅಪ್ಪನ ಹೆಸರಿನಲ್ಲಿ ಒಂದು ಸಿಮ್ ಕಾರ್ಡ್ ಆಕ್ಟಿವ್ ಆಗಿದೆ ಎಂದು ಹೇಳುತ್ತಿದ್ದಂತೆ ನನ್ನ ಮಾತನ್ನು ಕೇಳಿ ಒಮ್ಮೆಲೆ ಅವನ ಕೈಯಲ್ಲಿದ್ದ ಫೋನನ್ನು ಕೆಳಗೆ ಬಿಟ್ಟ. ನಂತರ, ಇಲ್ಲಮ್ಮ, ಅದು ಹೇಗೆ ಸಾಧ್ಯ ಆಗುತ್ತೆ ಅಂತ ಕೇಳಿದ. ಆಗ ನಾನು, ನೋಡು ಮಗನೇ, ಎರಡು ವರ್ಷಗಳ ಹಿಂದೆ ನಿಮ್ಮ ಅಪ್ಪನ ಹೆಸರಲ್ಲಿ ಒಂದು ಸಿಮ್ ಕಾರ್ಡ್ ಆಕ್ಟಿವ್ ಆಗಿದೆ, ಅದೇ ನಂಬರ್ನಿಂದ ರಾಶಿ ಫೋನ್ಗೆ ಕಾಲ್ ಬರ್ತಿದೆ ಅಂತ ನಾನು ಹೇಳಿದ ವಿಷಯ ತಿಳಿಯುತ್ತಿದ್ದಂತೆ ಸೂರಜ್ನ ಮುಖಭಾವ ಬದಲಾಗಿ ಹೋಯಿತು. ಅಮ್ಮ, ನನಗೆ ನೋಡು ಸೂರಜ್, ನೀನು ನನಗೆ ಸತ್ಯ ಹೇಳುತ್ತೀಯಾ ಅಂತ ಅಂದುಕೊಂಡಿದ್ದೇನೆ. ಅಮ್ಮ, ನಿಜವಾಗಲೂ ನನಗೆ ಅಪ್ಪನ ಹೆಸರಿನಲ್ಲಿ ಸಿಮ್ ಕಾರ್ಡ್ ಆಕ್ಟಿವ್ ಆಗಿದೆ ಎಂದು ಗೊತ್ತಿರಲಿಲ್ಲ ಅಂತ ಅವನು ಹೇಳುತ್ತಿದ್ದ ಮಾತುಗಳು ಸುಳ್ಳು ಹೇಳುತ್ತಿದ್ದಾನೆ ಎಂದು ನನಗೆ ಈಗ ಅನ್ನಿಸಲಿಲ್ಲ. ಆದರೆ ಸತ್ಯವನ್ನು ಮುಚ್ಚಿಡುತ್ತಿದ್ದಾನೆ ಎಂದು ನನಗೆ ಖಚಿತವಾಯಿತು. ನಿನ್ನ ತಂದೆಯ ಹೆಸರಿನಲ್ಲಿ ಯಾವುದಾದರೂ ಬ್ಯಾಂಕ್ ಲೋನ್ ತೆಗೆದುಕೊಂಡಿದ್ದೀಯಾ ಎಂದು ಕೇಳಿದೆ. ಆಗ ಅವನು ತಲೆ ಬಗ್ಗಿಸಿ, ಅಮ್ಮ, ಅದು ರಾಶಿ ಒಂದು ಬ್ಯಾಂಕ್ನಲ್ಲಿ ತೆಗೆದುಕೊಂಡಿದ್ಲು, ಅದು ಆರು ಲಕ್ಷದ್ದು, ಅವಳ ಕ್ರೆಡಿಟ್ ಸ್ಕೋರ್ ಸರಿಯಾಗಿಲ್ಲ, ಆದ್ದರಿಂದ ತೆಗೆದುಕೊಂಡೆ ಅಂತ ಹೇಳಿದ್ಲು. ಏನು, ಐದರಿಂದ ಆರು ಲಕ್ಷ? ಆಗ ನನ್ನ ಮಾತು ಸ್ವಲ್ಪ ಜೋರಾಯಿತು. ಅದು ಆರು ಲಕ್ಷ ಅಲ್ಲ, ಹನ್ನೆರಡು ಲಕ್ಷ. ನಿನಗೆ ಇದೆಲ್ಲ ಗೊತ್ತಿದೆ ಸೂರಜ್ ಎಂದಾಗ ಅವನು ಒಮ್ಮೆಲೆ, ಇಲ್ಲಮ್ಮ, ನೀವು ತಪ್ಪಾಗಿ ತಿಳಿದುಕೊಂಡಿದ್ದೀರಾ, ನನಗೆ ಚೆನ್ನಾಗಿ ಗೊತ್ತು, ಅವಳು ಲೋನ್ ತೆಗೆದುಕೊಂಡಿರುವುದು ಕೇವಲ ಆರು ಲಕ್ಷ ಎಂದು ಹೇಳಿದ. ನಿನಗೆ ಗೊತ್ತಿದೆ, ನಮ್ಮ ಆಸ್ತಿಯನ್ನ ರಾಶಿ ಅವಳ ಹೆಸರಿಗೆ ಟ್ರಾನ್ಸ್ಫರ್ ಮಾಡಿಕೊಳ್ಳಲು ಪ್ರಯತ್ನಿಸುತ್ತಿದ್ದಾಳೆ ಎಂದು. ಇಲ್ಲ ಅಮ್ಮ, ಖಂಡಿತ ಇದು ನನಗೆ ಗೊತ್ತಿಲ್ಲ ಅಂತ ಅವನು ಸತ್ಯ ಹೇಳುತ್ತಿದ್ದ. ಯಾಕಂದರೆ ರಾಶಿ ಅವನಿಗೂ ಕೂಡ ಮೋಸ ಮಾಡುತ್ತಿದ್ದಳು. ಸೂರಜ್, ನಾನು ಮನೆಯಲ್ಲಿ ಒಂದು ಔತಣಕೂಟವನ್ನು ಆಯೋಜಿಸಿದ್ದೇನೆ ಎಂದಾಗ ಅವನು ಕೂಡ ಒಪ್ಪಿಕೊಂಡಿದ್ದ. ಮಾರನೇ ದಿನ ರಾಶಿ ತಂದೆ ತಾಯಿ ಮನೆಗೆ ಬಂದರು. ಲಾಯರ್ ಕೂಡ ಬಂದರು. ನನ್ನ ಸ್ನೇಹಿತೆ ಹಾಗೂ ಅವಳ ಮಗ ಕೂಡ ಬಂದರು. ಎಲ್ಲರೂ ಬಂದ ಮೇಲೆ ನಾನು ತೆಗೆದುಕೊಂಡಿದ್ದ ಪೇಪರ್ಗಳ ಫೋಟೋವನ್ನು ಒಂದೊಂದಾಗಿ ಎಲ್ಲರ ಮುಂದೆ ಟೇಬಲ್ ಮೇಲೆ ಇಟ್ಟೆ. ಅವುಗಳನ್ನೆಲ್ಲ ನೋಡುತ್ತಿದ್ದಂತೆ ರಾಶಿ ದಂಗಾಗಿ ಹೋದಳು. ನಾನು ರಾಶಿ ಮಾಡಿದ ಒಂದೊಂದೇ ಕೆಲಸವನ್ನು ಅವಳ ತಂದೆ ತಾಯಿಯ ಮುಂದೆ ಸಾಕ್ಷಿ ಸಮೇತ ಇಟ್ಟೆ. ಆಗ ಅವರ ತಂದೆ ತಾಯಿ ಭಯಭೀತರಾಗಿ, ರಾಶಿ ಏನಿದೆಲ್ಲ ಎಂದು ಕೇಳಿದರು. ಆಗ ರಾಶಿ ಹೆದರುತ್ತಾ, ಇದೆಲ್ಲ ನಾನು ಮಾಡಿದ್ದು ಯಾಕಂದರೆ ಸೂರಜ್ನ ಬಿಸ್ನೆಸ್ಗಾಗಿ, ಬಿಸ್ನೆಸ್ ಮುಂದುವರಿಸಲು ಸ್ವಲ್ಪ ಹಣದ ಅವಶ್ಯಕತೆ ಇತ್ತು ಎಂದು ಅವಳು ಹೇಳುತ್ತಿದ್ದಾಗ, ಅದಕ್ಕೋಸ್ಕರ ನೀನು ತೀರಿಕೊಂಡಿರುವವರ ಐಡೆಂಟಿಟಿಗಳನ್ನು ಉಪಯೋಗಿಸಿಕೊಂಡು ಈ ರೀತಿ ಮೋಸದ ಕೆಲಸ ಮಾಡುತ್ತಿದ್ದೀಯಾ? ಆಗ ಲಾಯರ್ ಸೂರಜ್, ನಿಮಗೆ ಇದೆಲ್ಲ ಗೊತ್ತಿದ್ರೂ ನೀವೇ ಏಕೆ ಇದನ್ನು ತಡೆಯದೆ ಸುಮ್ಮನೆ ಇದ್ರಿ ಎಂದು ಸೂರಜ್ನ ಕೇಳಿದರು. ಆಗ ನಾನು, ನನಗೆ ತಿಳಿಯದೆ ನನ್ನ ಸೈನ್ ಫೋರ್ಜರಿ ಮಾಡಿ ನನ್ನ ಆಸ್ತಿಯನ್ನು ಇವರಿಬ್ಬರು ತಮ್ಮ ಹೆಸರಿಗೆ ಮಾಡಿಕೊಳ್ಳಲು ಕಾಗದ ಪತ್ರಗಳನ್ನು ರೆಡಿ ಮಾಡಿಕೊಂಡಿದ್ದಾರೆ ಎಂದು ಹೇಳುತ್ತಿದ್ದಂತೆ ರಾಶಿ ತಂದೆಯವರು ತಮ್ಮ ಮಗಳ ಮೇಲೆ ಕೋಪ ಮಾಡಿಕೊಂಡು, ನಿನ್ನಿಂದಾಗಿ ಇಂದು ನಮ್ಮ ಮರ್ಯಾದೆ ಹೋಗುತ್ತಿದೆ ಎಂದು ಮಗಳ ಮೇಲೆ ಕೂಗಾಡಿದರು. ಅಷ್ಟಕ್ಕೂ ನಿನಗೆ ಇಲ್ಲಿ ಏನು ಕಡಿಮೆಯಾಗಿತ್ತು? ನಿನ್ನನ್ನು ಮಗಳು ಅಂತ ಹೇಳಿಕೊಳ್ಳುವುದಕ್ಕೂ ನಾಚಿಕೆ ಆಗ್ತಿದೆ ಅಂದರು. ಆಗ ರಾಶಿ ಅಳುತ್ತಾ, ಅಪ್ಪ ನನ್ನನ್ನು ದಯವಿಟ್ಟು ಕ್ಷಮಿಸಿ ಎಂದು ಅಳುತ್ತಿದ್ಲು. ಆಗ ನಾನು ನಿಮ್ಮಿಬ್ಬರ ಮೇಲೆ ಕಂಪ್ಲೇಂಟ್ ಬರೆದು ಕೊಡುವುದಿಲ್ಲ, ಯಾಕೆಂದರೆ ನನ್ನ ಮಗನನ್ನು ಜೈಲಿಗೆ ಕಳಿಸುವುದು ನನಗೆ ಇಷ್ಟ ಇಲ್ಲ. ಆದರೆ ನನ್ನದೊಂದು ಕಂಡೀಷನ್ ಇದೆ. ನಾನು ಐದು ತಿಂಗಳ ಹಿಂದೆ ಕೊಟ್ಟ ನಲವತ್ತು ಲಕ್ಷ ರೂಪಾಯಿಗಳನ್ನು ಸ್ವಲ್ಪ ದಿನದಲ್ಲಿಯೇ ನನಗೆ ಹಿಂತಿರುಗಿಸಿ ಕೊಡಬೇಕು. ನನ್ನ ಗಂಡನ ಡಾಕ್ಯುಮೆಂಟ್ಸ್ಗಳನ್ನು ಕೊಟ್ಟು ಎಲ್ಲ ಲೋನ್ಗಳನ್ನು ಬಂದ್ ಮಾಡಬೇಕು. ನೀವು ನನ್ನ ಈ ಮನೆಯಲ್ಲಿ ಸಪರೇಟಾಗಿ ಬದುಕಬೇಕು. ಅದಕ್ಕಾಗಿ ನೀವಿಬ್ಬರು ಬಾಡಿಗೆ ಕೊಡಬೇಕು. ನಾನು ಕಾಗದ ಪತ್ರಗಳನ್ನು ರೆಡಿ ಮಾಡಿಸುತ್ತೇನೆ. ನನ್ನ ಕೊನೆಯ ಕಂಡೀಷನ್ ಏನೆಂದರೆ, ಇನ್ನೊಮ್ಮೆ ಈ ರೀತಿ ನನಗೆ ಮೋಸ ಮಾಡಲು ನೀವು ಇಬ್ಬರು ಪ್ರಯತ್ನಿಸಿದರೆ ನಾನು ಹಿಂದೆ ಮುಂದೆ ಯೋಚಿಸದೆ ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ನಿಮ್ಮಿಬ್ಬರನ್ನ ಜೈಲಿಗೆ ಹಾಕಿಸುತ್ತೇನೆ. ಇವೆಲ್ಲ ಕಂಡೀಷನ್ಗಳಿಗೆ ನೀವು ಇಬ್ಬರು ಒಪ್ಪಿಕೊಂಡಿದ್ದೇವೆ ಎಂದು ಈ ಪತ್ರಕ್ಕೆ ಸೈನ್ ಹಾಕಿ, ಸಾಕ್ಷಿಗಾಗಿ ನಿನ್ನ ತಂದೆ ತಾಯಿ ಕೂಡ ಇದಕ್ಕೆ ಸೈನ್ ಮಾಡಬೇಕು ಎಂದು ಹೇಳಿದೆ. ಮತ್ತು ಈ ಆಸ್ತಿಯೆಲ್ಲ ನನ್ನ ನಂತರ ನನ್ನ ಮೊಮ್ಮಕ್ಕಳಿಗೆ ಸೇರುತ್ತದೆ ಎಂದು ವಿಲ್ ಬರೆಸುತ್ತೇನೆ ಎಂದೆ. ಆಗ ರಾಶಿ ತಂದೆ ತಾಯಿ, ನಿನ್ನಂತಹ ಮಗಳನ್ನು ಎತ್ತು ಬೆಳೆಸಿದ್ದಕ್ಕೆ ನಮಗೆ ಸರಿಯಾಗಿ ಮರ್ಯಾದೆ ತಂದುಕೊಟ್ಟೆ ಎಂದು ಸಹಿ ಹಾಕಿ, ಇನ್ನು ಮುಂದೆ ನಿನಗೂ ಹಾಗೂ ನಮಗೂ ಯಾವುದೇ ಸಂಬಂಧವಿಲ್ಲ, ನಮ್ಮನ್ನು ನೋಡಲು ನೀನು ಇನ್ನು ಮುಂದೆ ಬರುವ ಅವಶ್ಯಕತೆಯೂ ಇಲ್ಲ ಎಂದು ಹೇಳಿ ನನ್ನ ಬಳಿ ಕ್ಷಮೆ ಕೇಳಿ ಹೊರಟು ಹೋದರು. ನಂತರ ನಾನು ಲಾಯರ್ ಮತ್ತು ನನ್ನ ಗೆಳತಿ ಅವನ ಮಗನಿಗೂ ಧನ್ಯವಾದ ಹೇಳಿದೆ. ಮತ್ತು ನನ್ನ ಗೆಳತಿ ಸರಳ ಕೂಡ ಬಾಡಿಗೆ ಮನೆಯಲ್ಲಿದ್ದಳು. ನಮ್ಮ ಮನೆಯ ಕೆಳಗೆ ಒಂದು ಮನೆ ಖಾಲಿ ಇತ್ತು. ನಾನು ಅವಳಿಗೆ ಆ ಮನೆಯನ್ನು ಬಾಡಿಗೆಗೆ ಕೊಟ್ಟೆ. ಈಗ ಸೂರಜ್ ಹಾಗೂ ರಾಶಿ ನನ್ನ ಜೊತೆ ಮಾತನಾಡುವುದು ಕಡಿಮೆಯಾಗಿತ್ತು. ಅವರಿಬ್ಬರು ನನ್ನನ್ನು ನೋಡಿದರೆ ನಾಚಿಕೆಯಿಂದ ತಲೆ ತಗ್ಗಿಸಿ ಹೊರಟು ಹೋಗುತ್ತಾರೆ. ಈಗ ಮನೆಯಲ್ಲಿ ನಾನು ಒಬ್ಬಳೇ ಬೇಜಾರಿನಲ್ಲಿದ್ದಾಗ ಕೆಳಗಿನ ನನ್ನ ಗೆಳತಿಯ ಮನೆಗೆ ಹೋಗಿ ಸ್ವಲ್ಪ ಸಮಯ ಅಲ್ಲೇ ಕೂತು ಮಾತನಾಡಿಕೊಂಡು ನೆಮ್ಮದಿಯಿಂದ ಜೀವನ ಮಾಡುತ್ತಿದ್ದೇನೆ. ಸ್ವಲ್ಪ ನಾನು ಎಚ್ಚೆತ್ತುಕೊಳ್ಳದೆ ಹೋಗದಿದ್ದರೆ ಮುಂದೊಂದು ದಿನ ನಾನು ಬೀದಿ ಪಾಲಾಗಬೇಕಿತ್ತು. ಈ ಕಥೆಯಿಂದ ನೀವು ಏನನ್ನು ತಿಳಿದುಕೊಳ್ಳಬೇಕೆಂದರೆ, ವಯಸ್ಸಾದ ಹಿರಿಯರು ಮನೆಗೆ ಸಂಬಂಧಿಸಿದ ಕಾಗದ ಪತ್ರಗಳು ಹಾಗೂ ಬ್ಯಾಂಕ್ ವ್ಯವಹಾರದ ಬಗ್ಗೆ ಗಮನವಹಿಸಬೇಕು. ಇಲ್ಲದಿದ್ದರೆ ಈಗಿನ ಕಾಲದಲ್ಲಿ ಇಂತಹ ಮಕ್ಕಳು ಹಾಗೂ ಸೊಸೆಯಂದಿರು ನಿಮ್ಮನ್ನು ಬೀದಿಯಲ್ಲಿ ನಿಂತು ಭಿಕ್ಷೆ ಬೇಡುವಂತೆ ಮಾಡಿಬಿಡುತ್ತಾರೆ. ಇದರ ಬಗ್ಗೆ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ. ಈ ಕತೆ ಕೇಳಿದ್ದಕ್ಕಾಗಿ ಧನ್ಯವಾದಗಳು.